ನೂರ ಎಂಟು ಜನ ನೂರ ಎಂಟು ಐಡಿಯಾಗಳು ಹೇಳ್ತಾರೆ, ಯಾವ್ದು ತೊಗೋಬೇಕು ಯಾವ್ದು ಬಿಡ್ಬೇಕಂತ ಗೊತ್ತಾಗಲ್ಲ.
ಹ್ಞೂ ಹ್ಞೂ
ಅದಕ್ಕೆ ನೀವು ಒಂದು ಪಾಯಿಂಟ್ ನನಗೆ ಹೇಳಿದ್ರಿ, ಯೋಗದಿಂದ ಅದನ್ನು ವಾಸಿ ಮಾಡ್ಬೋದು ಅಂತ.
ಹ್ಞೂ ಸರ್, ಮಾಡ್ಬೋದು.
ಹಾಗಾಗಿ ಅದು ಒಂದಿತ್ತು.
ಹ್ಞೂ ಹ್ಞೂ
ಇನ್ನೊಂದು ನನಗೆ ಯಾವಾಗಲೂ ಈ ತಂಪು ಏನದು ಸೈನೇಜ್ ಅಂತಾರಲ್ಲ, ಮೂಗು ಕಟ್ಕೊಳ್ಳೋದು, ಈ ಇದು ಮಳೆಗಾಲ ಬಂದರೆ ಚಳಿಗಾಲ ಬಂದರೆ ಅದು ಇತ್ತು.
ಹ್ಞೂ ಹ್ಞೂ ಮೂಗು ಕೊಟ್ಕೊಳ್ಳೋದು. ಹ್ಞೂ
ಸೊ ಎರಡಕ್ಕೂ ಸೊಲ್ಯೂಷನ್ ಸಿಗ್ಬೋದು ಅಂದ್ಕೊಂಡಿದ್ದೀನಿ ನಿಮ್ಮ ಕಡೆಯಿಂದ.
ಓಕೆ ಸರ್, ಸಿಗುತ್ತೆ. ವೀಕ್ಷಕರೇ, ನಿಮಗೂ ಕೂಡ ಯಾರಿಗಾದ್ರೂ ಈ ಸಮಸ್ಯೆಗಳು ಇತ್ತು ಅಂತಂದರೆ ನಿಮಗೂ ಕೂಡ ಸಮಸ್ಯೆಗೆ ಪರಿಹಾರ ಸಿಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಲೈಕ್ ಮಾಡೋದು ಮರಿಬೇಡಿ. ದಯವಿಟ್ಟು ಕಷ್ಟಪಟ್ಟು ಮಾಡ್ತಾ ಇದ್ದೀನಿ, ಯಾಕಂತಂದ್ರೆ ನಾಲ್ಕುನೂರು ಐದುನೂರು ಕಿಲೋಮೀಟರ್ ಪ್ರಯಾಣ ಮಾಡಿ ಸರ್ ಮನೆಗೆ ಬಂದು ಅವ್ರ ಮನೇಲಿ ಕೂತ್ಕೊಂಡು ಯೋಗ ಬಗ್ಗೆ ಹೇಳೋದಂತಂದರೆ ಅದು ಸಾಮಾನ್ಯದ ಮಾತಲ್ಲ. ನನ್ನ ಮನೆಯಲ್ಲಿ ದೀಪಾವಳಿ ಆಚರಣೆ ಯಾವಾಗಲೂ ಮಾಡ್ಕೊಳ್ಬೋದು. ಹಬ್ಬ ಹರಿದಿನ ರೆಸ್ಟ್ ಮಾಡೋಕ್ಕೆ ಅಂತ ಹೇಳ್ತಾರೆ, ಬಟ್ ಹಣ ಇದ್ದರೆ ಯಾವಾಗ ಬೇಕಾದ್ರೂ ದೀಪಾವಳಿನ ಆಚರಣೆ ಮಾಡ್ಕೋಬೋದು ಅಂತ ಹೇಳ್ತಾ ಬನ್ನಿ ವಿಡಿಯೋ ಪ್ರಾರಂಭ ಮಾಡೋಣ. ಸರ್, ಈಗ ಬೆನ್ನು ನೋವಿನ ಸಮಸ್ಯೆಗೆ ಏನು ಮಾಡಬೇಕು ಮತ್ತು ಸಕ್ಕರೆ ಕಾಯಿಲೆಗೆ ಎರಡು ಪ್ಲಸ್ ಮೊದಲನೇದ್ದು ಸಕ್ಕರೆ ಕಾಯಿಲೆ ನಿವಾರಣೆ ಮಾಡ್ಕೊಳ್ಳೋಕ್ಕೆ, ಎರಡು ಬೆನ್ನು ನೋವು ಕೂಡ ನಿವಾರಣೆ ಆಗುತ್ತೆ ಈ ಒಂದು ಆಸನ ಮಾಡೋದ್ರಿಂದ.
ಈಗ ಹಾಂ ಹೇಳಿ. ಹ್ಞೂ
ಓಕೆ ಸರ್, ಮೊದಲು ವಜ್ರಾಸನದಲ್ಲಿ ಕೂತ್ಕೋಬೇಕು.
ವಜ್ರಾಸನ.
ಹ್ಞೂ ಈಗ ವಜ್ರಾಸನದಲ್ಲಿ ಕೂತ್ಕೊಳ್ಳೋಕೆ ಆಗದೆ ಇರೋರು ಏನು ಮಾಡಬೇಕು ಅಂತ ನೀವು ಕಮೆಂಟ್ ಬಾಕ್ಸ್ನಲ್ಲಿ ಬರೀರಿ, ಅದಕ್ಕೆ ನಾನು ಆಮೇಲೆ ಹೇಳ್ಕೊಡ್ತೀನಿ.
ಹ್ಞೂ ಹೆಂಗದು? ಹಾಂ
ಓಕೆ, ವಜ್ರಾಸನ ಅಂತ ಕರೀತಾರೆ.
ಹಾಂ
ಈ ವಜ್ರಾಸನದಲ್ಲಿ ಕೂತ್ಕೊಂಡು ಯಾವುದೇ ಆಸನ ಮಾಡಿ ನಿಧಾನವಾಗಿ ಮಾಡಿ. ಇದಕ್ಕೆ ಮಂಡುಕಾಸನ ಅಂತ ಕರೀತಾರೆ. ನಿಧಾನವಾಗಿ ಹೊಟ್ಟೆ ಮಧ್ಯಭಾಗದಲ್ಲಿ ಇಟ್ಕೊಳ್ಳಿ, ಉಸಿರನ್ನು ಹೊರ ಹಾಕಿ ಮುಂದೆ ಬಾಗಿ, ಕತ್ತೆತ್ತಿ ಮುಂದೆ ನೋಡ್ಬೇಕ್ರಿ. ಹಾಗೆ ನಿಧಾನವಾಗಿ ಉಸಿರು ತಗೊಳ್ತಾ ಮೇಲೆ ರಿಲ್ಯಾಕ್ಸ್. ಇದು ಒಂದಾಯ್ತು. ಇನ್ನು ಎರಡನೇದು ಕೈಗಳನ್ನು ಮುಷ್ಟಿ ಮಾಡಬೇಕು. ಉಸಿರು ತಗೊಂಡು ಕೈ ಮೇಲೆತ್ತಿ ಉಸಿರು ಹೊರ ಹಾಕಿ ಮುಂದೆ ಬಾಗಬೇಕು. ಹೊಟ್ಟೆ ಮಧ್ಯಭಾಗದಲ್ಲಿ ಇಟ್ಕೊಂಡು ಮುಂದೆ ಬಾಗಬೇಕು. ಹಾಗೆ ನಿಧಾನವಾಗಿ ಹೊರಗೆ ಬರ್ರಿ. ಇದು ಮಂಡುಕಾಸನ. ಹಾಗೆ ಶಶಾಂಕಾಸನ ಕೂಡ ಮಾಡ್ಕೋಬಹುದು. ಇದು ಹೆಣ್ಮಕ್ಳಿಗೆ ಒಳ್ಳೆಯ ಲಾಭದಾಯಕವಾದಂಥ ಆಸನ. ಉಸಿರು ತಗೊಂಡು ಹಿಂಗೆ ಕೆಳಗಿರಿಸ್ಬೇಕ್ರಿ. ಹಾಂ ಹಾಂ ಓಕೆ. ಈಗ ನೋಡ್ರಿ, ಫಸ್ಟ್ ನಿಮ್ಗೆ ನೆನ್ಪಿಟ್ಕೊಳ್ಳಿ, ವಜ್ರಾಸನದಲ್ಲಿ ಕೂತ್ಕೊಂಡ್ರಿ, ನೆಕ್ಸ್ಟ್ ಮಂಡುಕಾಸನ ಮಾಡಿದ್ರಿ, ಆಗ ಆಮೇಲೆ ಶಶಾಂಕಾಸನ ಮಾಡಿದ್ರಿ. ಇವೆರಡೂ ಮಾಡ್ಕೊಂಡು ಇದ್ರಾಗ ಕೂತ್ಕೋಬೇಕ್ರಿ. ಇದನ್ನ ಅಭ್ಯಾಸ ಜಾಸ್ತಿ ಮಾಡ್ಕೋಬೇಕು. ಊಟ ಆದಮೇಲೆ ಒಂದು ಹತ್ತು ನಿಮಿಷ ಐದು ನಿಮಿಷ ಈ ರೀತಿ ಕೂತ್ಕೋಬೇಕು. ಡೈಜೆಷನ್ ಚೆನ್ನಾಗಾಗತ್ತೆ. ಆಮೇಲೆ ಸಕ್ಕರೆ ಕಾಯಿಲೆ ನಿಯಂತ್ರಣಕ್ಕೆ ಬರುತ್ತೆ. ಇದು ಏನೋ ಇವೆಲ್ಲ ಈ ಥರ ಮಾಡಿದ್ರೆ ಏನಾಗುತ್ತೆ, ಹೊಲದೊಳಗೆ ದುಡ್ಕೊಂಡು ಆರಾಮಾಗಿರ್ಬೇಕು ಅಂಥವ್ರು ಆರಾಮಾಗುತ್ತೆ ಅನ್ನೋರು ಬೇರೆ, ಸಿಟಿ ಒಳಗಿರೋರು ಈ ಥರ ಮಾಡ್ಬೇಕ್ರಿ.
ಹ್ಞೂ
ಈಗ ನೆಕ್ಸ್ಟ್ ಇದ್ರೊಳಗೆ ಈಗ ಹಿಂಗೆ ಕೂತ್ಕೋಬೇಕು.
ಹ್ಞೂ
ಎಷ್ಟೊತ್ತಿನವರೆಗೆ ರೀ? ಐದರಿಂದ ಹತ್ತು ನಿಮಿಷ. ಹಾಂ, ಈಗ ನೆಕ್ಸ್ಟ್ ಏನು ಮಾಡೋದು,
ಹ್ಞೂ
ನೆಕ್ಸ್ಟು ಭುಜಂಗಾಸನ. ನಿಧಾನವಾಗಿ ಎರಡು ಕಾಲುಗಳನ್ನ ಹಿಂದಕ್ಕೆ ಚಾಚಿ ಆರಾಮಾಗಿ.
ಯಾ ಬಾ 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 ಬಾ. ಹಾಂ, ಹಿಂಗ ಹಿಂಗ.
ಹಾಂ, ಹ್ಞೂ ಗಡ್ಡ ಹಚ್ಚಿ ನಿಧಾನ ಉಸಿರು ತಗೊಂಡು ಮೇಲೆ ಎಳಿ. ನಾವು ಚೆನ್ನಾಗಿರೋರು ನಾವು ಸ್ಪೀಡ್ ಮಾಡ್ತೀವಿ. ನಿಮ್ಗೆ ಕಾಯಿಲೆ ವಾಸಿ ಆಗ್ಬೇಕನ್ನೋರು ನಿಧಾನ ನಿಧಾನವಾಗಿ ನಿಮ್ಮ ದೇಹಕ್ಕೆ ಅನುಗುಣವಾಗಿ, ನಿಮ್ಮ ದೇಹಕ್ಕೆ ಶಕ್ತಿಗೆ ಅನುಗುಣವಾಗಿ ಮಾಡ್ಬೇಕು ರೀ. ಹಾಂ ರೀ, ಓಕೆ. ಇದ್ರೊಳಗನ ಧನುರಾಸನ ಅಂತ ಬರ್ತೈತಿ, ಇದು ಕೂಡ ಸಕ್ಕರೆ ಕಾಯಿಲೆ ಬರ್ತೈತಿ. ಇದನ್ನು ಆದ್ರೆ ಮಾಡಿರಿ, ಇಲ್ಲಾಂದ್ರೆ ಬೇಡ. ಇದು ಹೊಟ್ಟೆ ಮ್ಯಾಗೆ ನಿಂತ್ಕೋಬೇಕು.
ಅಯ್ಯೋ ಶಿವನೇ, ಸಾಧ್ಯ ಇಲ್ಲ. ಹಾಂ,
ಓಕೆ, ಆದ್ರೆ ಮಾಡಿರಿ, ಇಲ್ಲಾಂದ್ರೆ ಬೇಡ. ಓಕೆ, ಬರ್ರಿ.
ಎಷ್ಟೊತ್ತು?
ಇದನ್ನು ಒಂದು ಐದೈದು ಬರೆ ಮಾಡ್ಬೇಕು. ಒಂದು ಸ್ವಲ್ಪ ಹೊತ್ತು ಮಾಡೋದು, ಮತ್ತೆ ಕೈ ಬಿಡೋದು. ಬರ್ರಿ, ವಜ್ರಾಸನ ಕುಂದ್ರಿ.
ಅಬಾ ಬಾ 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 ಬಾ. ಒಂದು ಕೂರ್ಗಿ ಹೊಲ ಬಿತ್ತಿದಂಗೆ ಆತು.
ಈಗ ಹಂಗ ಒಂದು ಕಾಲ್ ಮ್ಯಾಗ ಒಂದು ಪದ್ಮಾಸನ ಹಾಕೋರಿ ನೋಡೋಣ, ಬರ್ತನ್ರಿ. ಹ್ಞೂ, ಅದು ಬಿಚ್ಚ ಒಂದು ಹಾಕೊಳ್ಳೋರ್ಗು ಬಿಚ್ಚುತ್ತೆ. ಬೇಡ ಸರ್, ಪರವಾಗಿಲ್ಲ. ಅದಕ್ಕೆ ಹೇಳಿದ್ದು ಏನಂದರೆ, ದಯವಿಟ್ಟು ಪ್ರಿಯ ವೀಕ್ಷಕರೇ, ಈಗ ಇವರು ಇವ್ರಿಗೂ ಹೇಳ್ತೀನಿ ಮತ್ತು ನಿಮಗೂ ಹೇಳಿರ್ತೀನಿ, ವಾರದಾಗ ಒಂದ್ಸರಿ ಎಣ್ಣೆ ಸ್ನಾನ ಮಾಡಬೇಕು ಅಂತ ಹೇಳಿ. ತೈಲ ಸ್ನಾನ ಅಂತ ಇರುತ್ತೆ, ತೈಲ ಸ್ನಾನ ಮಾಡ್ಬೇಕು ಸರ್. ಹಡ್ಡಿ ಎಲುಬುಗಳು, ಚರ್ಮ ಎಲ್ಲ ಸ್ಮೂತ್ ಆಗುತ್ತೆ, ಎಲುಬುಗಳು ಕೂಡ ಸ್ಮೂತ್ ಆಗ್ತವೆ, ಆರಾಮ ಆರಾಮೆ. ನಾ ಮಹಾನಾರಾಯಣ ತೈಲ ಬಳಕೆ ಮಾಡಿ, ಅಥವಾ ಕ್ಷೀರಬಲ ತೈಲ ಅಂತ ಬರುತ್ತೆ. ಇವೆರಡು ತೈಲಗಳನ್ನು ಸ್ವಲ್ಪ ಉಗುರು ಬೆಚ್ಚ ಮಾಡಿ ಬಾಡಿ ಅಪ್ಲೈ ಮಾಡಿಕೊಂಡು ಒಂದು ಗಂಟೆ ಆದಮೇಲೆ ಸ್ನಾನ ಮಾಡ್ಕೊಳ್ಳಿ, ಅಥವಾ ಒಂದು ಅರ್ಧ ಗಂಟೆನಾದರೂ ಹಚ್ಕೊಂಡು ಇದನ್ನು ಮಾಡಿರಿ. ಎಲ್ಲೆಲ್ಲಿ ಮೊಣಕಾಲು ನೋವು, ಕೀಲು ನೋವು ಇರುತ್ತೆ, ಪಿಂಡ ತೈಲ ಅಂತ ಬರುತ್ತೆ, ಪಿಂಡ ತೈಲ ಹಚ್ಕೋಬೇಕು ಸರ್. ಪಿಂಡ ತೈಲ ಅಂತೇಳಿ ಎಲ್ಲೆಲ್ಲಿ ಪಿಂಡ ಪಿಂಡ ಎಲ್ಲೆಲ್ಲಿ ನೋವು ಇರ್ತವೆ, ಬೆರಳು ಬೆರಳು ಇವೆಲ್ಲ ಹಚ್ಕೊಂಡ್ರೆ ಅವೆಲ್ಲ ಪಿಂಡ ತೈಲ ಅಂತಲೇ ಹೆಸರಿರೋದು.
ಪಿಂಡ ತೈಲ ಅಂತಲೇ ಹೆಸರು.
ಆಯುರ್ವೇದಿಕ್ ಎಲ್ಲ ಎಲ್ಲಿ ಹೋದಿ ನೀವು ಆಯುರ್ವೇದಿಕ್ ದವಾಖಾನೆ, ಆಯುರ್ವೇದಿಕ್ ಅಂಗಡಿಗಳಿಗೆ ಹೋಗಿ ಪಿಂಡ ತೈಲ ಅಂತ ಕೇಳಿದ್ರೆ ಕೊಡ್ತಾರೆ.
ಎಲ್ಲ ಕಡೆ ಸಿ ಆಯುರ್ವೇದ. ಹ್ಞೂ
ನಿಮಗೆಲ್ಲ ಐವತ್ತು ನೂರು ರೂಪಾಯಿದೊಳಗೆ ಸಿಗುತ್ತೆ. ಮಾ ಕ್ಷೀರಬಲ ತೈಲ ಐವತ್ತು ನೂರು ರೂಪಾಯಿ, ಮಹಾನಾರಾಯಣ ತೈಲ ಒಂದು ನೂರು ರೂಪಾಯಿ ಮೇಲೆ ಇರುತ್ತೆ, ಸಿಗುತ್ತೆ. ಈಗ ಕಪಾಲಭಾತಿ ಪ್ರಾಣಾಯಾಮ ಅಂತಿದೆ.
ಹ್ಞೂ
ಕಪಾಲಭಾತಿ ಭಸ್ತ್ರಿಕಾ ಪ್ರಾಣಾಯಾಮ. ನಿಮ್ಗೇನು ಸರ್ ಆಗಲೇ ಮೂಗು ಕಟ್ಕೊಳ್ಳುತ್ತೆ ಅಂತ ಹೇಳಿದ್ರಲ್ವಾ?
ಹ್ಞೂ
ಈಗ ನೋಡ್ರಿ, ಹೊಸಬ್ರಿದ್ದವರು ದಸ್ತಿ ಇಟ್ಕೊಳ್ಳಿ
ಹ್ಞೂ ಹ್ಞೂ ಹ್ಞೂ
ಪ್ರಾರಂಭದಲ್ಲಿ, ಈ ಟವಲ್ಲು ದಸ್ತಿನೋ ಇಟ್ಕೊಳ್ಳಿ.
ಹ್ಞೂ
ಏನು ಪ್ರಾಕ್ಟೀಸ್ ಇದ್ದವ್ರಿಗೆ ಏನು ತೊಂದರೆ ಇಲ್ಲ.
ಹ್ಞೂ
ಯಾಕಂತಂದರೆ ಶೀತ ದೋಷ ಇದ್ದರೆ ಮತ್ತೆ ನೀವು ಶೀತ
ಹ್ಞೂ
ಕ್ಲಿಯರ್ ಆಗುತ್ತೆ. ನೀವು ಎಷ್ಟೇ ನೂರಾರು ಕಿಲೋಮೀಟರ್ ಪ್ರಯಾಣ ಮಾಡಿ ಆ ಭಾಗದ ನೀರು ಕುಡೀರಿ, ನೀವು ಆರೋಗ್ಯವಾಗಿರ್ಬೋದು.
ಹ್ಞೂ
ಯಾವ ಊರಿನ ನೀರು ಕುಡಿದ್ರು ನಿಮ್ಗೆ ಶೀತ ದೋಷ ಕಾಡೋದಿಲ್ಲ. ಈಗ ಈ ಪ್ರಾಣಾಯಾಮ ನೋಡಿ, ಬಸ್ರಿ ಎಡಮೂಗಿನ ಹೊಳ್ಳೆ ಮುಚ್ಚಿ ಬಲಮೂಗಿನ ಹೊಳ್ಳೆಯಿಂದ ಉಸಿರನ್ನು ಎಳ್ಕೊಳ್ಳಿ.
ಈ ರೀತಿ ಮಾಡ್ಬೇಕು. ಟ್ರೈ ಮಾಡಿ. ಮೇಲೆ ಹೋದಾಗ ಉಸಿರು ತಗೋಬೇಕು, ಕೆಳಗೆ ಬಂದಾಗ ಉಸಿರು ಬಿಡಬೇಕು. ಹೊಡೀರಿ ಉಸಿರು ಸ್ಲೋ ಆಗಿ. ಹಾಂ, ಈ ರೀತಿ ಮಾಡ್ಬೇಕು ಸರ್. ಮತ್ತು ಇದನ್ನು ವೇಗ ಎಲ್ಲರೂ ವೇಗವಾಗಿ ಮಾಡ್ಲಿಕ್ಕೆ ಪ್ರಯತ್ನ ಮಾಡಬೇಡ್ರಿ, ನಿಧಾನ ನಿಧಾನವಾಗಿ ಮಾಡಬೇಕು. ಆಯ್ತು ಸರ? ಓಕೆ, ನೆಕ್ಸ್ಟ್. ಇದು ಜಸ್ಟ್ ಒಂದು ಒಂದು ಹತ್ತು ಹದಿನೈದು ಇಪ್ಪತ್ತು ಬಾರಿ ಮಾಡಿದರೆ ಬೆವರೊಳ ಹಣೆ ಮೇಲೆ ಬೆವರು ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇದು ಇದು ನಾವು ಕಲೀಲಿಕ್ಕೆ ಹೇಳ್ಕೊಡುವಂತಹ ಭಸ್ತ್ರಿಕ ಪ್ರಾಣಾಯಾಮ. ನಮ್ಮ ಸ್ವಾಮೀಜಿಗಳು ಹೇಳ್ಕೊಟ್ಟಿದ್ದೇನೆಂದ್ರೆ ಅದು ಅಲ್ಲೇ ಕೂತ್ಕೊಂಡು ಮಾಡುವಂಥದ್ದು. ಇದು ಮುದ್ರೆಗಳನ್ನು ಹಾಕೊಂಡು ಯಾವ ರೋಗಕ್ಕೆ ಅನುಸಾರವಾಗಿ ಮುದ್ರೆಗಳನ್ನು ಹಾಕು. ಮನಸ್ಸು ಏಕಾಗ್ರತೆ ಆಗಲಿಕ್ಕೆ ಧ್ಯಾನ ಮುದ್ರೆ, ವಾಯು ಮುದ್ರೆ, ದೇಹದಲ್ಲಿ ವಾಯುವನ್ನು ಹೊರ ಹಾಕಲಿಕ್ಕೆ ಇದು ಶೂನ್ಯ ಮುದ್ರೆ, ಇದು ವರುಣ ಮುದ್ರೆ ಅಥವಾ ಇದು ಪೃಥ್ವಿ ಮುದ್ರೆ, ಇದು ಜಲ ಮುದ್ರೆ ಕೊನೆಯದು. ಇನ್ನು ಇದು ಪ್ರಾಣ ಮುದ್ರೆ, ಇದು ಅಪಾನ ಮುದ್ರೆ. ಈ ಮುದ್ರೆಗಳನ್ನು ಹಾಕ್ತಾ ಈಗ ಇದು ಎದಕ್ಕೆ ಬರುತ್ತೆ ಪ್ರಾಣ ಮುದ್ರೆ ಅಂತಂದ್ರೆ ಇದು ನಿದ್ರಾಹೀನತೆ ಸಮಸ್ಯೆಯನ್ನು ನಿವಾರಣೆ ಮಾಡುತ್ತೆ, ಹೃದಯದ ಆರೋಗ್ಯಕ್ಕೋಸ್ಕರ. ಇದು ಜಲಮುದ್ರೆ ಸಕ್ಕರೆ ಕಾಯಿಲೆಗೋಸ್ಕರ. ಹಾಕೊಂಡು ಎಷ್ಟೊತ್ತು ಹಾಕೋಬೇಕು, ಏನು ಹಿಂಗೆ ಮುಟ್ಟಿದ್ರೆ ಏನಾಗುತ್ತೆ ಅನ್ನೋದು ಇದರ ಚಮತ್ಕಾರ ಗೊತ್ತಾಗಬೇಕಂದ್ರೆ ಐದರಿಂದ ಹತ್ತು ನಿಮಿಷ ಹಾಕೊಂಡು ಪ್ರಾಣಾಯಾಮ ಮಾಡಬೇಕು. ಆಗ ಕನಿಷ್ಠ ಮೂರು ತಿಂಗಳ ಮಾಡಬೇಕು. ಆವಾಗ ಆಮೇಲೆ ಇದ್ರದ್ದು ಲಾಭ ನಮ್ಗೆ ಗೊತ್ತಾಗ್ತಾ ಹೋಗ್ತೈತಿ. ಇನ್ನು ಪ್ರಾ ಇದು ಪ್ರಾಣ ಮುದ್ರೆ ಜೀವ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತೆ, ಚೈತನ್ಯ ತಂದು ಕೊಡುತ್ತೆ, ಯಾವಾಗಲೂ ಆ್ಯಕ್ಟಿವ್ ಆಗಿರುತ್ತೆ, ಮೈಂಡ್ ಶಾರ್ಪ್ ಆಗಿರುತ್ತೆ, ಚುರುಕುತನ ಹೆಚ್ಚಾಗುತ್ತೆ. ಎಲ್ಲೋದ್ರೂ ಅದು ಮಾಡೋಣ ಇದು ಮಾಡೋಣ ಏನೋ ಒಂದು ಮಾಡೋಣ ಮಾಡೋಣ ಅನ್ನಿಸ್ತಾ ಇರುತ್ತೆ. ಇದು ಪ್ರಾಣ ಮುದ್ರೆ. ಈ ರೀತಿ ಮುದ್ರೆ ಹಾಕ್ಕೊಂಡು ನೀವೇನು ಮಾಡ್ಬೇಕಂತಂದ್ರೆ ನಿಮ್ಗೆ ಬೇಕಾದ ಮುದ್ರೆಯನ್ನು ಹಾಕ್ಕೊಂಡು ಪ್ರಾಣಾಯಾಮ ಮಾಡಿ. ಭಸ್ತ್ರಿಕ ಪ್ರಾಣಾಯಾಮ ಹೆಂಗೆ ಮಾಡ್ತೀವಿ ಅಂದ್ರೆ ಈ ರೀತಿ ಮಾಡೋದು, ಉಸಿರು ವೇಗವಾಗಿ ಮಾಡಬೇಕು.
ಅಲ್ಲಿ ಜಲ ಮುದ್ರೆ ಹಿಡ್ಕೊಂಡು.
ಹಾಂ, ಅದೇ ಅದೇ ಸಕ್ಕರೆ ಕಾಯಿಲೆಗೆ ಮುದ್ರೆ. ಓಕೆ, ಈ ರೀತಿ ಭಸ್ತ್ರಿಕ ಪ್ರಾಣಾಯಾಮ ಬಿಟ್ಟು ಬಿಟ್ಟು ಮಾಡ್ಬೇಕ್ರಿ, ಐದೈದು ನಿಮಿಷ. ಒಂದಿನ ಬರೀ ಪ್ರಾಣಾಯಾಮ ಮಾಡಿಕೊಂಡು ಯೋಗ ಮುಗಿಸ್ಬೇಕು. ಒಂದಿನ ಅಬ್ ಯೋ ದೇಹ ದಂಡಿಸ್ಬೇಕು, ಅಭ್ಯಾಸ ಸೂಕ್ಷ್ಮ ಅಭ್ಯಾಸಗಳನ್ನು ಮಾಡಬೇಕು. ಕೂತಲ್ಲೇ ಸೂಕ್ಷ್ಮ ಅಭ್ಯಾಸಗಳನ್ನು, ಬರೀ ಮಧ್ಯೆ ಬರೀ ಪ್ರಾಣಾಯಾಮ ಮಾಡಬಾರ್ದು, ಸೂಕ್ಷ್ಮ ಅಭ್ಯಾಸಗಳನ್ನು ಮಾಡ್ಕೋಬೇಕು. ಶೋಲ್ಡರ್ ರೊಟೇಷನ್, ಶೋಲ್ಡರ್ ಎಕ್ಸಸೈಸ್ ಇವೆಲ್ಲ ಮಾಡ್ಕೋಬೇಕು. ಫಿಂಗರ್ ಎಕ್ಸಸೈಸ್ ಮಾಡ್ಕೋಬೇಕು. ಮಧ್ಯ ಮಧ್ಯದಲ್ಲಿ ಇವೆಲ್ಲ ಎಕ್ಸಸೈಸ್ ಮಾಡ್ಕೋಬೇಕು. ಓಕೆ, ಅಲ್ಲಲ್ಲಿ ಪಾಯಿಂಟ್ಗಳನ್ನು ಇವೆಲ್ಲ ಒತ್ಕೋತಾ ಇರ್ಬೇಕು. ಏನ್ರಿ ಇವ ಕೈಕಾಲು ಅರಿಯೋದಕ್ಕೆ ಇವೆಲ್ಲ ನಾವು ಈ ಪಾಯಿಂಟ್ಗಳನ್ನು ಒತ್ಕೋತೀವಿ. ಆಮೇಲೆ ತಲೆನೋವು ಬಂದರೆ ಈ ಈ ಹೆಬ್ ಹೆಬ್ಬೆರಳಿನ ಭಾಗವನ್ನು ಒತ್ಕೋಬೇಕು. ಇದು ಜಲಮುದ್ರೆ, ಇದು ವರ್ಣಮುದ್ರೆ ಅಂತಲೂ ಕರಿತೀವಿ. ಇದನ್ನು ಸಕ್ಕರೆ ಕಾಯಿಲೆ ನಿಯಂತ್ರಣ ಮಾಡೋ ಆಗಾಗ ಸುಮ್ಮನೆ ಕೂತಾಗ ಇದನ್ನು ಇದನ್ನು ಈ ಬೆರಳು ಇದು ತುದಿ ಭಾಗವನ್ನು ಪ್ರೆಸ್ ಮಾಡಬೇಕು.
ನೆಕ್ಸ್ಟ್ ಗ್ಯಾಸ್ಟ್ರಿಕ್ ಅಸಿಡಿಟಿ ಆದ್ರೆ ಇಲ್ಲಿ ಒತ್ತಬೇಕು. ಗ್ಯಾಸ್ಟ್ರಿಕ್ ಅಸಿಡಿಟಿ ಆದ್ರೆ ಇಲ್ಲಿ ಒತ್ತಬೇಕು ರೀ. ಈ ರೀತಿ ಒಂದೊಂದು ಇವು ಇರ್ತಾವೆ ಕಾಲೊಳಗೆ, ಇಲ್ಲಿ ಇವೆಲ್ಲ ಒತ್ಕೊಳ್ಳುವಂಥದ್ದು ಅಭ್ಯಾಸಗಳನ್ನು ಮಾಡ್ಕೋಬೇಕು ರೀ. ತಲೆನೋವಿನ ಸಮಸ್ಯೆಗೆ ಅನುಲೋಮ ವಿಲೋಮ ಪ್ರಾಣಾಯಾಮ. ತಲೆನೋವಿನ ಸಮಸ್ಯೆಗೆ ಅನುಲೋಮ ವಿಲೋಮ ಪ್ರಾಣಾಯಾಮ. ಎಡಮೂಗಿನ ಹೊಳ್ಳೆಯಿಂದ ಉಸಿರು ತಗೊಳ್ಳೋದು, ಬಲಮೂಗಿನ ಹೊಳ್ಳೆಯಿಂದ ಉಸಿರನ್ನು ಹೊರ ಹಾಕೋದು.
ಹ್ಞೂ.
ಮತ್ತು ಬಲಮೂಗಿನ ಹೊಳ್ಳೆಯಿಂದ ಉಸಿರು ತಗೊಳ್ಳೋದು, ಎಡಮೂಗಿನ ಹೊಳ್ಳೆಯಿಂದ ಉಸಿರು ಹೊರ ಹಾಕೋದು. ಇದನ್ನೇ ನಿರಂತರವಾಗಿ ಅರ್ಧ ಗಂಟೆ ಮಾಡಬೇಕು. ಅರ್ಧ ಗಂಟೆನೇ ಹೋಯ್ತ್ರಿ ಇಲ್ಲಿ ಈ ಪ್ರಾಣಾಯಾಮ ಮಾಡೋಕೆ. ಇನ್ನು ಅರ್ಧ ಗಂಟೆ ಸೂಕ್ಷ್ಮ ಅಭ್ಯಾಸ ಅವು ಇವು ಮಾಡ್ಕೊಂಡು ಒಂದು ಗಂಟೆ ಮುಗಿಸ್ಕೊಂಡ್ಬಿಡ್ಬೇಕು. ಮತ್ತು ನಾಳೆ ಒಂದಿನ ಬೇರೆ ಬೇರೆ,
ಇದೆಲ್ಲ ಬೆಳಿಗ್ಗೆ ಎದ್ದ ತಕ್ಷಣ ಮಾಡ್ಬೇಕಾ?
ಬೆಳಗ್ಗೆ ಸಾಯಂಕಾಲ ಯಾವಾಗ ಬೇಕಾದ್ರೂ ಮಾಡ್ಕೋಬೇಕು.